ಏ, ಏನಾಯ್ತು? ಯಾಕೆ ಕೂಗ್ತಾ ಇದೀಯಾ?
ಏನೂ ಇಲ್ಲ ರೀ, ಇರುವೆ ಕಚ್ಚಿತ್ತು.
ಹೌದಾ, ಸರಿ.
ಏನಂದ್ರೆ ತಗೊಳ್ಳಿ, ಹಾಲು ಕುಡೀರಿ.
ಹ್ಮ್. ಹ ಹ್ಮ್ ಹ ಹ್ಮ್ ಹ್ಮ್ ಓ ಹ್ಮ್ ಹ್ಮ್.
ನನ್ನತ್ರ ಕೊಡಿ. ಮಲ್ಕೊಳ್ಳಿ.
ಹಾಂ ಹ ಹ ಹಾಂ ಹಾಂ ಹಾಂ.
ಹ್ಮ್. ಹ್ಮ್.
ಹ್ಮ್. ತಗೋ, ಹಾಲು ಕುಡಿ.
ಹ್ಮ್. ನೀನು ಹಾಲು ಕುಡ್ದಾಯ್ತಾ?
ಆ, ನಾನ್ ಯಾವಾಗ್ಲೋ ಕುಡ್ದಾಯ್ತು.
ಹ್ಮ್. ಹಾಗಾದ್ರೆ ಇನ್ನೂ 2 ವಾರದಲ್ಲಿ ಇಲ್ಲಿಂದ ಹೊರಡ್ಬೇಕಲ್ವಾ ನಾನು?
ಹೌದು ಕಣೋ.
ಸರಿ, ನಾನಿಲ್ಲಿರೋ 2 ವಾರನೂ ಫುಲ್ಲಾಗಿ ಎಂಜಾಯ್ ಮಾಡೋಣ.
ಹ್ಮ್, ಆಯ್ತು.
ಓದ್ಬೇಕಾದ್ರೆ ನಾವಿಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡಿದ್ವಲ್ವಾ? ಆದರೆ ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಕೊಳ್ದೇ ಇದ್ದಿದ್ರಿಂದ ಇಬ್ಬರು ಬೇರೆ ಆಗೋ ಥರ ಆಯಿತು. ಒಂದು ವೇಳೆ ನಮ್ಮ ಮನೆಯಲ್ಲಿ ಪ್ರೀತಿಗೆ ವಿರೋಧ ಮಾಡದೆ ಮದುವೆಗೆ ಒಪ್ಕೊಂಡಿದ್ದಿದ್ರಂದ್ರೆ ತುಂಬ ಸಂತೋಷವಾಗಿರ್ತಿದ್ವಲ್ವಾ?
ಅದೆಲ್ಲ ಇವಾಗ್ ಯಾಕೆ? ನೀನು ಆದಷ್ಟು ಬೇಗ ಮದ್ವೆ ಮಾಡ್ಕೋ. ಇಲ್ಲಾಂದ್ರೆ ನಿನಗೆ ತುಂಬಾ ಕಷ್ಟ ಆಗೋಗತ್ತೆ.
ಸರಿ, ನನಗೂ ಈಗ ಮದುವೆ ಮಾಡ್ಕೊಳೋದೇ ಒಳ್ಳೇದನ್ಸುತ್ತೆ.
ಹ್ಮ್.
ಬೆಂಗಳೂರಿಗೆ ಯಾವಾಗೆಲ್ಲ ಬರ್ತೀನೋ ಅವಾಗ ಮಾತ್ರ ನಿನ್ನ ಮೀಟ್ ಮಾಡ್ತೀನಿ.
ಅದೆಲ್ಲ ಬೇಡ ಕಣೋ. ಈ 2 ವಾರ ನನಗ್ ಸಿಕ್ಕೋ ಸಂತೋಷನೇ ಸಾಕು.
ಆಮೇಲೆ ನಾವು ಮೀಟ್ ಮಾಡೋದ್ ಬೇಡ. ಯಾಕಂದ್ರೆ ಅವ್ರಿಗ್ ಮಾತ್ರ ಮೊದ್ಲಿನ್ ಥರ ಕಣ್ ಕಾಣಿಸ್ತೂಂತಿಟ್ಕೋ, ನಮ್ಮಿಂದ ಮೀಟ್ ಮಾಡಕ್ಕೇ ಆಗಲ್ಲ. ನಾನ್ ಎಲ್ಲೇ ಹೋದ್ರೂ ನನ್ ಗಂಡ ನನ್ನ ಫಾಲೋ ಮಾಡ್ತಾನೇ ಇರ್ತಾರೆ. ಆಮೇಲೆ ದೊಡ್ಡ್ ಪ್ರಾಬ್ಲಮ್ ಆಗೋಗತ್ತೆ. ಅದಕ್ಕೆ ಈ 2 ವಾರ ಮಾತ್ರ ನಾವಿಬ್ರೂ ಸೇರಿ ಜಾಲಿಯಾಗಿರೋಣ, ಓಕೆನಾ?
ಹ್ಞೂ ಸರಿ, ನನಗಷ್ಟೇ ಸಾಕು. ಜಾಸ್ತಿ ಆಸೆ ಪಟ್ಟರೆ ತೊಂದರೆ ಆಗುತ್ತೆ.
ಹ್ಮ್.
ಸರಿ, ಇವಾಗ ನಾವಿಬ್ರು ಸ್ಟಾರ್ಟ್ ಮಾಡೋಣವಾ?
ವಾಣಿ, ವಾಣಿ, ಏನೀ ರೂಮಿಂದ ಶಬ್ದ ಬರ್ತಾನೆ ಇದೆ? ಎಲ್ಲೇ ಇದೀಯಾ ನೀನು?
ಏನೇ ಇದು?
ನೀನ್ ಇಲ್ಲೇ ಇದೀಯಾ ವಾಣಿ?
ಅ ಅ ಆ! ನಾನಿಲ್ಲೇ ಇದೀನ್ರೀ.
ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ?
ನನಗೀ ರೂಮಲ್ಲಿ ಸ್ವಲ್ಪ ಸಾಮಾನೆಲ್ಲ ತೆಗೀಬೇಕಿತ್ತು, ಅದಕ್ಕೋಸ್ಕರನೇ ಬಂದೆ.
ಹಾಗಂತ ಎಷ್ಟೊತ್ತು? ನಾನು ಮಲ್ಕೊಂಡು ಈಗಾಗ್ಲೇ ಅರ್ಧ ಗಂಟೆ ಮೇಲೆ ಆಯಿತು. ಇಲ್ಲಿ ಅಂಥದ್ದೇನು ಹುಡುಕ್ತಾ ಇದೀಯಾ?
ಇಲ್ಲ ರೀ, ನಾನ್ ಈಗ್ತಾನೇ ಈ ರೂಮಿಗ್ ಬಂದೆ.
ಅದಿರ್ಲಿ ಬಿಡು, ನೀನ್ ಈ ರೂಮಲ್ಲಿ ಯಾರ ಹತ್ರನೋ ಮಾತಾಡೋ ಥರ ಶಬ್ದ ಕೇಳಿತ್ತು.
ಇಲ್ಲ ರೀ, ನೀವು ಟಿವಿ ಓಡೋ ಶಬ್ದ ಕೇಳ್ಸ್ಕೊಂಡು ಕನ್ಫ್ಯೂಸ್ ಆಗ್ಬಿಟ್ರೋ ಏನೋ.
ಇಲ್ಲ ಇಲ್ಲ, ನನ್ಗಿಲ್ಲಿಂದನೇ ಯಾರೋ ಮಾತಾಡೋ ಥರ ಶಬ್ದ ಕೇಳಿಸ್ತು.
ಅಯ್ಯೋ!
ಏ, ಏನಾದರೂ ಮಾತಾಡಿ ಮ್ಯಾನೇಜ್ ಮಾಡು, ಹೋಗು.
ಏನೋ ಇದು? ಏನೋ ಮಾಡೋದು?
ಇಲ್ಯಾರೋ ಗಂಡಸರು ಮಾತಾಡೋ ಥರ ಶಬ್ದ ಕೇಳಿಸ್ತು. ಯಾರಾದ್ರೂ ಇಲ್ಲಿದ್ದಾರಾ?
ಅದೆಲ್ಲ ಯಾರೂ ಇಲ್ಲ ರೀ. ನಿಮಿಗ್ ಹಾಗ್ ಅನ್ನಿಸ್ತಾ ಇದ್ಯೋ ಏನೋ.
ಇಲ್ಲ ಇಲ್ಲ, ನನ್ಗೆ ಈ ರೂಮಿಂದಾನೇ ಶಬ್ದ ಕೇಳಿಸ್ತಂತ ಹೇಳ್ತಾ ಇದ್ದೀನಲ್ಲ. ಇಲ್ಲಿಂದಾನೇ ಯಾರೋ ಮಾತಾಡೋ ಥರ ಶಬ್ದ ಕೇಳಿಸ್ತು. ಅದಿರ್ಲಿ ಬಿಡು ವಾಣಿ, ನೀನು ಎಲ್ಲಿದ್ದೀಯಾ?
ಏನಾದರೂ ಹೇಳು.
ನಾನು ಈ ಕಡೆ ಇದೀನ್ರೀ.
ಸೂಪರ್.
ಕಣ್ಣಲ್ಲಿ ತಾಗಿದ್ರಿಂದ ನಿಮ್ಗೇನೋ ಆಯ್ತೂಂತ ಅನ್ಸತ್ತೆ. ಸುಮ್ನೆ ನೀವೇ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ಕೊತಾ ಇದೀರ. ನೀವು ಈ ಕಡೆ ಬಂದ್ಬಿಡಿ, ನಾನ್ ನಿಮ್ಮನ್ನ ಬೆಡ್‌ರೂಮಿಗ್ ಕರ್ಕೊಂಡೋಗ್ ಮಲಗಿಸ್ತೀನಿ, ಎಲ್ಲ ಸರಿ ಹೋಗತ್ತೆ.
ಇಲ್ಲ ವಾಣಿ, ನನಗೆ ಇಲ್ಲಿಂದಾನೇ ಶಬ್ದ ಕೇಳಿಸ್ತಂತ ಹೇಳ್ತಾ ಇದ್ದೀನಲ್ಲ.
ಹಾಂ.
ಹೌದು, ಆ ಶಬ್ದ ಎಲ್ಲಿಂದ ಬಂತು ಅಂತ ಗೊತ್ತಾಗ್ತಾ ಇಲ್ವಲ್ಲ. ವಾಣಿ, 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 ನೀನ್ ಟೀ ಶರ್ಟ್ ಹಾಕೊಂಡಿದ್ದೀಯಾ?
ಅ ಇಲ್ಲ ರೀ.
ಇಲ್ವಾ? ಏನಿದು ಶಬ್ದ ಅಲ್ಲಿಂದ ಬರ್ತಾ ಇದೆ? ನೀನ್ ಈ ಕಡೆ ತಾನೇ ಕೂತ್ಕೊಂಡಿದ್ದೀಯಾ?
ಅದು ಅದು
ಏಯ್, ಯಾರೋ ನೀನು? ಬಾರೋ ಹೊರಗೆ, ಬಾರೋ, ಬಾ, ಎದ್ದೇಳು, ಬಾರೋ ಹೊರಗೆ, ಬಾರೋ ಬೇವರ್ಸಿ, ಹೊರಗೆ ಬಾ.
ಏನಂದ್ರೆ? ಏನಂದ್ರೆ? ಏನಂದ್ರೆ ಏನ್ ಮಾಡ್ತಾ ಇದೀರಾ?
ಏಯ್, ಇದು ಎಷ್ಟು ದಿನದಿಂದ ನಡೀತಾ ಇದೆ? ನನಗೆ ಕಣ್ ಕಾಣೋದು ನೆನ್ಸ್ಕೊಂಡು ಈಗಲೇ ನನ್ಗೆ ತುಂಬ ಸಂತೋಷವಾಗಿದೆ.
ಏನಂದ್ರೆ? ನಿಮಿಗ್ ಕಣ್ ಕಾಣ್ತಾ ಇದ್ಯಾ?
ಮೊದಲಿಗಿಂತ ಚೆನ್ನಾಗೇ ಕಾಣ್ತಾ ಇದೆ.
ಕಣ್ದೃಷ್ಟಿ ಬಂದ ತಕ್ಷಣ ಈ ಕರ್ಮನೆಲ್ಲ ನೋಡ್ಬೇಕಂತ ನನ್ನ ಹಣೆ ಬಾರ ಅಂತ ಕಾಣುತ್ತೆ. ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಏಮರಿಸ್ತಾ ಇದೀಯಾ? ಉತ್ತರ ಹೇಳೆ. ಇವನ್ನ ನನ್ನ ಮನೆಯಲ್ಲಿ ಯಾವಾಗ್ಲಿಂದ ಇಟ್ಕೊಂಡಿದ್ದೀಯಾ?
ಏನಂದ್ರೆ ನನ್ನ ಕ್ಷಮಿಸ್ಬಿಡ್ರಿ. ಏನೋ ಗೊತ್ತಿಲ್ಲದೆ ಇಬ್ರು ತಪ್ಪು ಮಾಡ್ಬಿಟ್ವಿ.
ಹಾಗಾದ್ರೆ ನನ್ ಕಣ್ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಇವನ್ನ ಮನೆಗೆ ಕರೆಸಿ ಇವನ್ ಜೊತೆ ಸಂಸಾರ ನಡೆಸ್ತಾ ಇದೀಯಾ? ಒಂದೇ ಮನೆಯಲ್ಲಿ ಎರಡು ಗಂಡ ಬೇಕಾ ನಿನಗೆ?
ಹಾಗೆಲ್ಲ ಹೇಳ್ಬೇಡ್ರಿ. ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ಇದಕ್ಕಾಗಿ ನನ್ನ ಶಿಕ್ಷಿಸ್ಬೇಡ್ರಿ. ಏನೋ ಬುದ್ಧಿ ಕೆಟ್ಟು ಈ ಥರ ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ. ನಾನ್ ನಿಮಗ್ ಮಾಡಿದ ದೊಡ್ಡ ದ್ರೋಹನೇ ರೀ. ದಯವಿಟ್ಟು ನನ್ನ ಕೈ ಬಿಡ್ಬೇಡ್ರಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ.
ಸಾರಿ ಸರ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಇನ್ನು ಮುಂದೆ ಈ ಕಡೆ ಬರೋದೇ ಇಲ್ಲ. ತಿಳಿದೇ ತಪ್ಪಾಯ್ತು ಸರ್. ನನ್ನ ಬಿಟ್ಬಿಡಿ ಸರ್, ನಾನು ಹೋಗ್ತೀನಿ. ನನ್ನ ಕ್ಷಮಿಸ್ಬಿಡಿ ಸರ್. ತಪ್ಪೆಲ್ಲ ನಂದೇ, ವಾಣಿ ಮೇಲೆ ಯಾವುದೇ ರೀತಿ ತಪ್ಪಿಲ್ಲ ಸರ್. ನಾನೇ ಕಂಪೇಲ್ ಮಾಡಿ ಇಲ್ಲಿಗೆ ಬಂದೆ. ದಯಮಾಡಿ ನನ್ನ ಬಿಟ್ಬಿಡಿ ಸರ್. ಇನ್ನು ಮುಂದೆ ನಿಮ್ಮಿಬ್ಬರ ಮಧ್ಯೆ ನಾನು ಬರೋದೇ ಇಲ್ಲ.
ಛೀ, ಮೊದಲು ಹೊರಗೋಗು. ಮತ್ತೆ ನೀನು ಈ ಕಡೆ ಬರಲೇಬಾರ್ದು. ಏನ್ ವಾಣಿದೆಲ್ಲ? ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನನಗೆ ದ್ರೋಹ ಮಾಡ್ತೀಯ ಅಂತ ಅನ್ಕೊಂಡಿಲ್ಲ. ನಿನ್ನೆ ತುಂಬಾ ಒಳ್ಳೆಯವಳಂತ ಅನ್ಸ್ಕೊಂಡಿದ್ದೆ. ನನ್ನ ಈಗ ಏಮಾರಿಸಿಬಿಟ್ಟಿಯಲ್ಲ.
ಏನಂದ್ರೆ ನನ್ನ ಕ್ಷಮಿಸ್ಬಿಡ್ರಿ. ಇನ್ನು ಮುಂದೆ ಕನ್ಸಲ್ಲಿ ಕೂಡ ನಿಮಗೆ ದ್ರೋಹ ಮಾಡಲ್ಲ ರೀ. ದಯವಿಟ್ಟು ಈ ಒಂದು ಸಲ ಮಾತ್ರ ನನ್ನ ಕ್ಷಮಿಸ್ಬಿಡ್ರಿ.
ಹೇಳು. ತಪ್ಪನ್ನೋದು ಎಲ್ರ ಜೀವನದಲ್ಲಿ ನಡೆಯೋದೆ. ಆದ್ರೆ ಮತ್ತೆ ಆ ಥರ ನಡೀದೆ ನೋಡ್ಕೊ, ಅರ್ಥ ಆಯ್ತಾ?
ಸಾರಿ ರೀ.